55 ವರ್ಷ ಮೇಲ್ಪಟ್ಟಂತಹ ಎಲ್ಲಾ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ₹20,000 ಪಿಂಚಣಿ ಜಮೆ. ಕರ್ನಾಟಕ ಸರ್ಕಾರದಿಂದ ಕುಟುಂಬ ಪಿಂಚಣಿ ಯೋಜನೆ ಹೊಸ ಜಾರಿ. ಈ ಚಿಕ್ಕ ಕೆಲಸ ಮಾಡಿ ಹಾಗೂ ಪ್ರತಿ ತಿಂಗಳು ₹20,000 ಹಣ ನಿಮ್ಮದಾಗಿಸಿಕೊಳ್ಳಿ. ಹಾಗೂ ರೇಷನ್ ಕಾರ್ಡ್ ಇದ್ದವರಿಗೆ ಈ 8 ಸೌಲಭ್ಯಗಳು ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತವೆ. ಕರ್ನಾಟಕ ರಾಜ್ಯದ ಯಾರ್ಯಾರ ಬಳಿ ರೇಷನ್ ಕಾರ್ಡ್ಗಳಿದಾವೆ, ನಿಮಗೆ ಇನ್ಮೇಲೆ ಈ 8 ವಸ್ತುಗಳು ಅಥವಾ ಸೌಲಭ್ಯಗಳು ಉಚಿತವಾಗಿ ನಿಮಗೆ ಸಿಗ್ತವೆ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಯಾಕಂತಂದ್ರೆ ಕನ್ನಡದಲ್ಲಿ ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಬಹುದು, ಈ ರೀತಿಯ ಒಂದು ವಿಡಿಯೋ ನಿಮಗೆ ಎಲ್ಲೂ ಕೂಡ ಸಿಗೋದಿಲ್ಲ. ನಾವು ಕಳೆದ 5 ದಿನಗಳಿಂದ ಈ ಒಂದು ವಿಡಿಯೋನ ರಿಸರ್ಚ್ ಮಾಡಿಬಿಟ್ಟು ನಿಮ್ಮ ಮುಂದೆ ಇಡ್ತಾ ಇದ್ದಾವೆ. ಆ ಒಂದು ಕಾರಣಕ್ಕೋಸ್ಕರ ನಮ್ಮ ಒಂದು ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಹಾಗೂ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಈ ಒಂದು ವಿಡಿಯೋ ನಿಮಗೆ ಎಲ್ಲೂ ಕೂಡ ಬೋರ್ ಆಗೋದಿಲ್ಲ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಿಮ್ಗೆ ಪ್ರತಿ ತಿಂಗಳು ₹20,000 ಹಣ ಪಿಂಚಣಿ ಹಣ ಸಿಗುತ್ತೆ. ಹಾಗೂ ರೇಷನ್ ಕಾರ್ಡ್ ಇದ್ರೆ ಇಲ್ಲಿ 8 ವಸ್ತುಗಳು ಉಚಿತವಾಗಿ ಸಿಗ್ತವೆ. ನೋಡಿ, ರಾಜ್ಯದಲ್ಲಿನ ಮತ್ತು ದೇಶಾದ್ಯಂತ 55 ವರ್ಷ ವಯಸ್ಸಿನ ಹಿರಿಯ ನಾಗರಿಕರಿಗೆ, ಅಂದ್ರೆ 55 ವರ್ಷದ ಮೇಲ್ಪಟ್ಟಿನ ಹಿರಿಯ ನಾಗರಿಕರಿಗೆ ಆರ್ಥಿಕ ಸುರಕ್ಷತೆ ಮತ್ತು ಸ್ಥಿರ ಮಾಸಿಕ ಆದಾಯವನ್ನ ಒದಗಿಸುವ ಉದ್ದೇಶದಿಂದ ಸರ್ಕಾರವು Senior Citizen ಸೇವಿಂಗ್ ಸ್ಕೀಮ್ ಅಂದ್ರೆ SCSS ಅನ್ನು ಜಾರಿಗೆ ತಂದಿದೆ. ಈ ಒಂದು ಯೋಜನೆಯಡಿ ವೃದ್ಧಾಪ್ಯದಲ್ಲಿ ಇಲ್ಲಿ ನಿರಾತಂಕ ಜೀವನ ನಡೆಸಲು ಬಂಪರ್ ಅವಕಾಶ ಒಂದು ನಿಮಗೆ ಪಡೆದುಕೊಳ್ಳುವಂತದನ್ನ ತಿಳಿಸಲಾಗಿದೆ. ಮತ್ತು ಸರಿಯಾಗಿ ನೀವು ಪ್ರತಿ ತಿಂಗಳು ₹20,000 ತನಕನೂ ಇಲ್ಲಿ ಪಿಂಚಣಿಯನ್ನ ಪ್ರತಿ ತಿಂಗಳು ಪಡೆಯಬಹುದು. ಸರ್ಕಾರದ ಸಂಪೂರ್ಣ ಗ್ಯಾರಂಟಿಯ ಯೋಜನೆಯಾಗಿರುವುದರಿಂದ ಇದನ್ನ ನೀವು ಭರವಸೆಯನ್ನು ಕೂಡ ಇಟ್ಕೊಳ್ಬಹುದು. ಖಂಡಿತ ಯಾವುದೇ ತಿಂಗಳು ಇದು ಮಿಸ್ ಆಗೋದಿಲ್ಲ, ಪ್ರತಿ ತಿಂಗಳನ್ನು ಕೂಡ ನಿಮ್ಗೆ ಬಂದೇ ಬರುತ್ತೆ. ನೋಡಿ, ಈ ಯೋಜನೆಯ ಲಾಭ ಏನು ಅಂತ ನೋಡೋದಾದ್ರೆ, ಈ ಒಂದು ಯೋಜನೆ ಪ್ರಯೋಜನವನ್ನ ಪಡೆಯಲು ಕನಿಷ್ಠ ನಿಮ್ಗೆ 55 ವರ್ಷ ಮತ್ತು 60 ವರ್ಷ ಅಂತೂ ಆಗಿರಲೇಬೇಕು. ನೋಡಿ, ವೃತ್ತಿ ಪಡೆದ ಯಾರ್ಯಾರು ನೀವು ಇದನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ ಹಾಗೂ ಇದನ್ನ ಕಂಟಿನ್ಯೂ ಮಾಡೋಣ. ನೋಡಿ, ತುಂಬಾ ಜನರು ವಿಧವಾ ವೇತನದ ಬಗ್ಗೆ ಮಾಹಿತಿಯನ್ನ ಕೊಡಿ ಹಾಗೂ ಇಲ್ಲಿ ವಿಶೇಷ ಚೇತನರ ಪಿಂಚಣಿ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ಅದ್ರ ಜೊತೆಗೆ ಇಲ್ಲಿ ಹಿರಿಯ ನಾಗರಿಕರ ಪಿಂಚಣಿ ಬಗ್ಗೆನೂ ಕೂಡ, ಈ ತಿಂಗಳ ಪಿಂಚಣಿ ಬಗ್ಗೆನೂ ಕೂಡ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಹಾಗೂ ಇಲ್ಲಿ ರೇಷನ್ ಕಾರ್ಡ್ ಇದ್ದಂತಹ ಎಲ್ಲ ಫಲಾನುಭವಿಗಳಿಗೆ 8 ವಸ್ತುಗಳು ಸಂಪೂರ್ಣ ಉಚಿತವಾಗಿ ಸಿಗ್ತವೆ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. Be Tech Beeresh ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ಊಹಿಸಲಾಗದಂತಹ ಗುಡ್ ನ್ಯೂಸ್. ನಾವು ಜೀವನದ ಅನಿಶ್ಚಿತತೆಗಳನ್ನ ಕಂಟ್ರೋಲ್ ಮಾಡಲಾಗದು, ಆದರೆ ನಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸಬಹುದು. ಅದು ಕೇವಲ Axis Max Life Term Insurance. ಇದು ನಿಮ್ಮ ಕುಟುಂಬದ ಭವಿಷ್ಯವನ್ನ ಸುರಕ್ಷಿತವಾಗಿಡಲು ಅತ್ಯಂತ ವಿಶ್ವಾಸಾರ್ಹ ಆಯ್ಕೆ. ಪ್ರತಿ ತಿಂಗಳು ಕೇವಲ ₹500 ಪ್ರೀಮಿಯಂಗೆ ನಿಮಗೆ ಸಿಗುತ್ತದೆ 1 ಕೋಟಿ ಕವರೇಜ್. ಅದಕ್ಕಿಂತ ಮುಖ್ಯ 99.70 ಕ್ಲೈಮ್ ಸೆಟಲ್ಮೆಂಟ್ ರೇಷಿಯೋ. ಅಂದ್ರೆ ನಿಮ್ಮ ಕ್ಲೈಮ್ ಆಲ್ಮೋಸ್ಟ್ ಗ್ಯಾರಂಟೆಡ್ ಆಗಿ ಅಪ್ರೂವ್ ಆಗುತ್ತೆ. ಫಸ್ಟ್ ಇಯರ್ ಪ್ರೀಮಿಯಂ ಮೇಲೆ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ವೀಕ್ಷಕರಿಗೆ ನಮ್ಮ ಕಡೆಯಿಂದ 15% ಡಿಸ್ಕೌಂಟ್ ಸಿಗಲಿದೆ. ಇದು ಕೇವಲ ನಮ್ಮ ವೀಕ್ಷಕರಿಗೆ ಮಾತ್ರ. ಕೆಳಗಡೆ ಲಿಂಕ್ ಇರುತ್ತೆ ಮತ್ತು ಕೇವಲ 3 ಗಂಟೆಯಲ್ಲಿ ಕ್ಲೈಮ್ ಸೆಟಲ್ಮೆಂಟ್ ಆಗುತ್ತೆ ಮತ್ತು 54,600 ತನಕ ಟ್ಯಾಕ್ಸ್ ಬೆನಿಫಿಟ್ ಫ್ರೀ ಆಗಿ ನೀವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟದೆ ತಗೊಳ್ಕೊಳ್ಬಹುದು ಮತ್ತು 64 ಕ್ರಿಟಿಕಲ್ ಲೈಸೆನ್ಸ್ ಕವರೇಜ್ ಎಲ್ಲವೂ ಕೂಡ ಇದರಲ್ಲಿ ಸಿಗುತ್ತೆ. ನೋಡಿ, ನಿಮ್ಮ ಜೀವನದಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಆರೋಗ್ಯವನ್ನು ಕೂಡ ನೀವು ಕಾಪಾಡ್ಕೊಳ್ಬಹುದು. ನಿಮ್ಮ ಇಡೀ ಕುಟುಂಬಕ್ಕೆ ನೀವೇ ಒಬ್ಬರೇ ದುಡಿತಾ ಇದ್ದೀರಾ ಅಂತಂದ್ರೆ, ಅಥವಾ ನೀವು ಯಾರಿಗಾದ್ರೂ ಹುಷಾರ್ ಇಲ್ಲ ಮನೆಯಲ್ಲಿ ಅಂತಂದ್ರೆ, ದಯವಿಟ್ಟು ಇದನ್ನ ತಗೊಳ್ಳಿ. ನಿಮಗೆ ನಾನು ಇದನ್ನ ರೆಕಮೆಂಡ್ ಮಾಡ್ತೇನೆ. ಸೊ ನೀವು ಕುಟುಂಬದ ಫ್ಯೂಚರ್ ಬಗ್ಗೆ ನಿಜವಾಗೂ ಕೂಡ ಕಾಳಜಿ ಇಟ್ಟಿದ್ರೆ ಇದು ಆಕ್ಷನ್ ತೆಗೆದುಕೊಳ್ಳಿ. Tomorrow peace of mind start with today decision. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತಾನೆ, ಒಂದ್ಸರಿ ಚೆಕ್ ಮಾಡಿ, ಕಂಪೇರ್ ನೋಡಿ ಮಾಡಿ. ನೋಡಿ, ಮೊದಲನೆಯದಾಗಿ ಹಿರಿಯ ನಾಗರಿಕರಿಗೆ. ನೋಡಿ, ಮೊದಲನೆಯದಾಗಿ ಈ ತಿಂಗಳ ಪಿಂಚಣಿ ಏನಿದೆ ಅಲ್ಲ, ನಿಮಗೆ 1200 ರೂಪಾಯಿ ಹಣ ಬರಬೇಕಾಗಿತ್ತು. ಅದು ನೋಡಿ, ಇನ್ನೂ ತುಂಬಾ ಜನ ಫಲಾನುಭವಿಗಳಿಗೆ ಪೆಂಡಿಂಗ್ ಇತ್ತಲ್ವಾ, ಅದು ಇವತ್ತಿನಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪೆಂಡಿಂಗ್ ಹಣನೂ ಕೂಡ ಸೇರಿಸ್ಬಿಟ್ಟು ಸರಿಸುಮಾರು ನಾಳೆಯ ಒಳಗಾಗಿ ಎಲ್ಲಾ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇವಾಗ ವಿಧವಾ ವೇತನ ಪಡಿತಾ ಇದ್ದಂತಹ ಫಲಾನುಭವಿಗಳಿಗೆ ಏನ್ ಅಪ್ಡೇಟ್ ಅಂತಂದ್ರೆ, ಎಲ್ಲಾ ಫಲಾನುಭವಿಗಳು ಕೂಡ ಕಾಯ್ತಾ ಇದ್ರಿ, ಹಣ ಹೆಚ್ಚಿಗೆ ಆಗುತ್ತಾ, ಹಣ ಹೆಚ್ಚಿಗೆ ಆಗುತ್ತಾ ಅಂತ. ನಿಮಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಏನಂತಂದ್ರೆ, ಕರ್ನಾಟಕವನ್ನ ಹೊರತುಪಡಿಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧವಾ ವೇತನ ಮತ್ತು ಅಂಗವಿಕಲರ ಪಿಂಚಣಿ ಹೆಚ್ಚಿಗೆ ಏರಿದೆ. ತುಂಬಾ ರಾಜ್ಯದಲ್ಲಿ ಹೆಚ್ಚಿಗೆ ಆಗಿದೆ. ಆದ ಕಾರಣ ಕರ್ನಾಟಕದಲ್ಲೂ ಕೂಡ ಹೆಚ್ಚಿಗೆ ಆಗುವಂತಹ ನಿರೀಕ್ಷೆ ಸರ್ಕಾರ ನಮಗೆ ಕೊಡುವಂತದ್ದು ನಿರೀಕ್ಷೆಯಲ್ಲಿದೆ. ಹಾಗಾಗಿ ಎಲ್ಲರೂ ಕೂಡ ವೇಟ್ ಮಾಡಬೇಕು. ನೋಡಿ, ಈ ತಿಂಗಳ ಹಣನೂ ಕೂಡ ನಿಮಗೆ ಇನ್ನೂ ಒಂದು ವಾರದ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇವಾಗ ಎಲ್ಲಾ ಫಲಾನುಭವಿಗಳು ವಿಶೇಷ ಚೇತನರ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳ್ತಾ ಇದ್ರು. ನೋಡಿ, ನಿಮಗೆ ವಿಶೇಷ ಸೌಲಭ್ಯಗಳು ಜಾರಿಗೆ ಬಂದಿದಾವೆ. ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡ್ತೇನೆ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಏನಂತಂದ್ರೆ, 10 ಹಲವಾರು ಯೋಜನೆಗಳು ಸರ್ಕಾರ ನಿಮಗೆ ಹೊಸದಾಗಿ ಇಲ್ಲಿ ಮರುಹೊಂದಿಸಿ ಜಾರಿಗೆ ತಂದಿರುವಂತದ್ದು. ನೋಡಿ, ನೀವು ಯಾವುದೇ ಒಂದು ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ನೀವು ಸಂಪೂರ್ಣವಾಗಿ ಉಚಿತವಾಗಿಯೇ ನೀವು ಇಲ್ಲಿ ಸೌಲಭ್ಯವನ್ನ ಪಡೆಯಬಹುದು. ಹಾಗೂ ಬಸ್ಸಲ್ಲಿ, ಟ್ರೈನಲ್ಲೂ ಕೂಡ ನೀವು ಉಚಿತವಾಗಿ ಓಡಾಡುವಂತಹ ಅವಕಾಶಗಳನ್ನ ನಿಮಗೆ ಸರ್ಕಾರ ಒದಗಿಸಿದೆ. ನೋಡಿ, ಇದಾಗಿತ್ತು ವಿಶೇಷ ಚೇತನರ ವಿಧವಾ ವೇತನ, ಅಂಗವಿಕಲರ ಪಿಂಚಣಿ ಬಗ್ಗೆ. ಇವಾಗ ಹಿರಿಯ ನಾಗರಿಕರ 20,000 ರೂಪಾಯಿ ಪಿಂಚಣಿ ಬಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಗೂ ಇಲ್ಲಿ ರೇಷನ್ ಕಾರ್ಡ್ನ 8 ಸೌಲಭ್ಯಗಳು ಪಡೆಯುವಂತ ನೀವು ಹೇಗೆ ಪಡಿಬೇಕು, ಇವು ಯಾವಾಗಿಂದ ಜಾರಿಗೆ ಆಗ್ತವೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ವೀಕ್ಷಕರು ನೋಡಿ, ಭಾರತ ಸರ್ಕಾರವು ರೇಷನ್ ಕಾರ್ಡ್ಗಳನ್ನ ಜಾರಿಗೆಗೊಳಿಸಿದ ನಂತರ ಒಂದಾದ್ಮೇಲೆ ಒಂದೊಂದು ಸೌಲಭ್ಯವನ್ನ ಕೊಡುತ್ತಿದೆ. ಆದ್ರೆ ಇವಾಗ ಸರಿಸುಮಾರು 8 ವಸ್ತುಗಳವರೆಗೂ ಕೂಡ ನಿಮಗೆ ಉಚಿತವಾಗಿ ಕೊಡಲಾಗುತ್ತೆ. ಹೌದು ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ರೆ ಸಿಗುತ್ತೆ 8 ಉಚಿತ ಸೌಲಭ್ಯ ಮತ್ತು ವಸ್ತುಗಳು. ನೋಡಿ, ರೇಷನ್ ಕಾರ್ಡ್ ಇದ್ದವರ ಗಮನಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ. ನೋಡಿ, ಉಚಿತ ಅನೇಕ ರೀತಿಯ ಸೌಲಭ್ಯಗಳನ್ನ ನಿಮಗೆ ಸರ್ಕಾರ ಕೊಡ್ತಾ ಇರುವಂತದ್ದು. ಅದು ಕೂಡ ಇದೇ ತಿಂಗಳಿನಿಂದ ನಿಮಗೆ ಈ ಒಂದು ಸೌಲಭ್ಯ ನಿಮಗೆ ಅಸ್ತಿತ್ವದಲ್ಲಿ ಬರುತ್ತೆ. ನೋಡಿ, ಭಾರತ ಸರ್ಕಾರವು ತನ್ನ ನಾಗರಿಕ ಹಸಿವಿನ ಒಂದು ಸಮಸ್ಯೆಯನ್ನ ನಿವಾರಿಸಲು ಮತ್ತು ಅವರಿಗೆ ಆಹಾರ ಭದ್ರತೆಯನ್ನ ಒದಗಿಸಲು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಗೆ ಇಲ್ಲಿ ಪಡಿತರ ಚೀಟಿ ಅಂದ್ರೆ NFSA ಅಡಿಯಲ್ಲಿ ಪಡಿತರ ಚೀಟಿ ರೇಷನ್ ಕಾರ್ಡ್ ಯೋಜನೆಯನ್ನು ಜಾರಿಗೆಗೊಳಿಸಿದೆ. ಬಡತನ ರೇಖೆಗಿಂತ ಕೆಳಗಿರುವ ಮತ್ತು ಸಕಾಲದಲ್ಲಿ ಸರಿಯಾದ ಚಿಕಿತ್ಸೆ ಅಥವಾ ಆಹಾರವನ್ನು ಪಡೆಯಲು ಸಾಧ್ಯವಾಗದ ಅಸಂಖ್ಯಾತ ನಿರ್ಗತಿಕ ಕುಟುಂಬಗಳಿಗೆ ಈ ಪಡಿತರ ಚೀಟಿಯ ವರದಾನವಾಗಿದೆ. ಇದು ಕೇವಲ ಉಚಿತವಾಗಿ ಅಥವಾ ಅತ್ಯಂತ ಕೈಗೆಟುವ ದರದಲ್ಲಿ ಆಹಾರ ಧಾನ್ಯಗಳು, ಅಕ್ಕಿ, ಗೋಧಿ, ಸಕ್ಕರೆ.
ಇತ್ಯಾದಿ ಪಡೆಯುವ ಮಾಧ್ಯಮ ಮಾತ್ರವಲ್ಲದೆ ಬದಲಿಗೆ ಇದು ಸರ್ಕಾರ ನೀಡುವ ಹಲವಾರು ಸಮಾಜ ಕಲ್ಯಾಣ ಯೋಜನೆಗಳ ಪ್ರವೇಶಕ್ಕೆ ಪ್ರಮುಖ ಪಾತ್ರವಾಗಿದೆ. ನೋಡಿ, ಯಾವ ಯಾವ ಸೌಲಭ್ಯಗಳು ನಿಮ್ಗೆ ಈ 8 ವಸ್ತುಗಳ ಜೊತೆ ಸೌಲಭ್ಯನೂ ಕೂಡ ನಿಮಗೆ ಸಿಗ್ತವೆ. ಒಂದೊಂದಾದ್ಮೇಲೆ ಒಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಮೊದಲನೆಯದಾಗಿ ಉಚಿತ ಮತ್ತು ಕೈಗೆಟುವ ದರದಲ್ಲಿ ಪಡಿತರ ಸಿಗುತ್ತೆ. ಇದು ಮೊದಲನೆಯ ಸೌಲಭ್ಯವಾಗಿದೆ. ನೋಡಿ, ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ವಿವಿಧ ರೀತಿಯಲ್ಲಿ ಆಹಾರ ಪದಾರ್ಥಗಳು ಉಚಿತವಾಗಿ ವಿತರಣೆ ಮಾಡಲಾಗುತ್ತೆ. ನೋಡಿ, ಎರಡನೆಯದಾಗಿ ಗುರುತಿನ ಮತ್ತು ವಿಳಾಸದ ಪುರಾವೆ. ಹೌದು, ಪಡಿತರ ಚೀಟಿಯನ್ನು ಅತ್ಯಂತ ಮಾನ್ಯವಾದ ಗುರುತಿನ ಪುರಾವೆ, ಐಡೆಂಟಿಟಿ ಪ್ರೂಫ್ ಮತ್ತು ವಾಸಸ್ಥಳದ ಪುರಾವೆಯಾಗಿ ಅಡ್ರೆಸ್ ಪ್ರೂಫ್, ಬ್ಯಾಂಕ್ ಖಾತೆ ತೆರೆಯಲು, ಇಲ್ಲಿ ಸಿಮ್ ಕಾರ್ಡ್ ಪಡೆಯಲು ಮತ್ತು ಇತರ ಸರ್ಕಾರಿ ದಾಖಲಾತಿಗಳನ್ನು ಬಳಸಬಹುದು. ಇದು ಗುರುತಿನ ಪುರಾವೆಯಾಗಿ ನಿಮಗೆ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ಮೂರನೆಯ ಸೌಲಭ್ಯ ಸರ್ಕಾರಿ ಯೋಜನೆಯಲ್ಲಿ ಭಾಗಿ. ಹೌದು, ಸರ್ಕಾರವು ಜಾರಿಗೆಗೊಳಿಸಿದ ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ವಿಶೇಷವಾಗಿ ಬಡವರು ಮತ್ತು ನಿರ್ಗತಿಕರಿಗಾಗಿ ರೂಪಿಸಲಾದ ಯೋಜನೆಗಳ ಲಾಭ ಪಡೆಯಲು ಪಡಿತರ ಚೀಟಿ ಪ್ರಮುಖ ದಾಖಲಾತಿಯಾಗಿದೆ. ನೋಡಿ, ಸಾಲದ ಮೇಲೆ ಸಹಾಯಧನ ನಿಮಗೆ ಸಿಗುತ್ತೆ. ಹಲವು ಆರ್ಥಿಕ ಯೋಜನೆಗಳ ಅಡಿಯಲ್ಲಿ ಪಡಿತರ ಚೀಟಿದಾರರಿಗೆ ಸಾಲದ ಮೇಲೆ ವಿಶೇಷ ಸಬ್ಸಿಡಿ ಅಥವಾ ರಿಯಾಯಿತಿಗಳು ಲಭ್ಯವಾಗುತ್ತವೆ. ಆರೋಗ್ಯ ಮತ್ತು ವಿಮಾ ಯೋಜನೆ ನಿಮಗೆ ಸಿಗುತ್ತೆ. ಹೌದು, ಕೆಲವು ರಾಜ್ಯದಲ್ಲಿ ಪಡಿತರ ಚೀಟಿ ಹೊಂದಿರುವವರು ಸರ್ಕಾರಿ ಆರೋಗ್ಯ ವಿಮೆ ಯೋಜನೆಗಳ ಪ್ರಯೋಜನವನ್ನ ಪಡೆಯಲು ಅರ್ಹರಾಗಿರ್ತಾರೆ. ನೋಡಿ, ಮತ್ತೆ ನಿಮಗೆ ಶಿಕ್ಷಣಕ್ಕೆ ನೆರವು ಆಗುತ್ತೆ ಈ ಒಂದು ಪಡಿತರ ಚೀಟಿ. ಆರ್ಥಿಕವಾಗಿ ಹಿಂದುಳಿದ ಪಡಿತರ ಚೀಟಿದಾರರ ಮಕ್ಕಳಿಗೆ ಶಿಕ್ಷಣದಲ್ಲಿ ನೆರವು, ವಿದ್ಯಾರ್ಥಿ ವೇತನ ಅಥವಾ ಇತರ ಶೈಕ್ಷಣಿಕ ಯೋಜನೆಗಳ ಪ್ರಯೋಜನವನ್ನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಸಮಾಜ ಕಲ್ಯಾಣ ಯೋಜನೆಗಳು ಅಂದ್ರೆ ವಿಧವೆ ವೇತನ, ವೃದ್ಧಾಪ್ಯ ವೇತನ ಮುಂತಾದ ಪಿಂಚಣಿ ನಿಮಗೆ ಸಿಗಬೇಕು ಅಂತಂದ್ರೆ ನಿಮ್ಮ ಬಳಿ ಪಡಿತರ ಚೀಟಿ ಇರಲೇಬೇಕಾಗುತ್ತೆ. ಮತ್ತು ನೋಡಿ, ಉಚಿತ ಮನೆ ಕೂಡ ಸಿಗುತ್ತೆ ನಿಮಗೆ ಇದರಿಂದ, ಮತ್ತು ಉಚಿತ ಹೊಲಿಗೆ ಯಂತ್ರ ಸಿಗುತ್ತೆ, ಮತ್ತೆ ಗೃಹಲಕ್ಷ್ಮಿ ಸಿಗುತ್ತೆ. ಮತ್ತು ಇನ್ ಕೇಸ್ ನೀವು ಬಡವರಾಗಿದ್ರೆ ನಿಮಗೆ ಉಚಿತವಾಗಿ ನಿಮ್ಮ ಜಮೀನಿನಲ್ಲಿ ಬೋರ್ವೆಲ್ ಕೂಡ ಸಿಗುತ್ತೆ. ಇನ್ನು 10 ಹಲವಾರು ಯೋಜನೆಗಳು ನಿಮ್ಮ ಒಂದು ರೇಷನ್ ಕಾರ್ಡ್ ಇಂದ ಸಿಗ್ತವೆ. ಹಾಗೆ ಅಕ್ಕಿ, ಗೋಧಿ, ಬೇಳೆ, ತೊಗರೆ, ರಾಗೆ ಇನ್ನು ಮುಂತಾದ ವಸ್ತುಗಳು ನಿಮಗೆ ಸಂಪೂರ್ಣವಾಗಿ ಉಚಿತವಾಗಿ ಸಿಗ್ತವೆ ಈ ಒಂದು ರೇಷನ್ ಕಾರ್ಡ್ ಇಂದ ಅಂತ ಸರ್ಕಾರನೇ ತಿಳಿಸಿರುವಂತದ್ದು. ನೋಡಿ, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಹಾಗೂ ಬೆಳೆ ವಿಮೆ ಯೋಜನೆಗಳು ಮತ್ತು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಮತ್ತು ಇನ್ನೂ ಅನೇಕ ರೀತಿಯ ಯೋಜನೆಗಳು ನಿಮಗೆ ಇದರ ಮುಖಾಂತರ ಸಿಗುತ್ತವೆ. ನೋಡಿ, ಈ ಒಂದು ಮಾಹಿತಿಯನ್ನ ಕಂಟಿನ್ಯೂ ಮಾಡೋಣ. ಏನಂತಂದ್ರೆ ಇಲ್ಲಿ ಹಿರಿಯ ನಾಗರಿಕರಿಗೆ ₹20,000 ಹಣ ಪ್ರತಿ ತಿಂಗಳು ಪಿಂಚಣಿ ಹಣ ಸಿಗುತ್ತೆ ಅಂತ ಹೇಳಿದ್ನಲ್ಲ, ಬನ್ನಿ ಇದನ್ನ ಕಂಟಿನ್ಯೂ ಮಾಡ್ತಾನೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ನಿಮಗೆ ಪ್ರತಿ ತಿಂಗಳು ಕೂಡ ಹಣ ಸಿಗಬೇಕು ಅಂತಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ ಹೇಳ್ತಾನೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಅತ್ಯಂತ ಸರಳವಾದ ವಿಧಾನಗಳಿವೆ. ಭಾರತೀಯ ಅಂಚೆ ಕಚೇರಿ ಅಥವಾ ಸರ್ಕಾರದಿಂದ ಅನುಮೋದನೆ ಪಡೆದ ಯಾವುದೇ ಬ್ಯಾಂಕ್ ಖಾತೆಯಲ್ಲಿ ಈ ಖಾತೆಯನ್ನ ತೆರೆಯಬಹುದು. ಮತ್ತು State Bank of India, SBI ಸೇರಿದಂತೆ ಕೆಲವು ಬ್ಯಾಂಕ್ಗಳು ಆನ್ಲೈನ್ ಮೂಲಕವೇ ಅರ್ಜಿ ಸಲ್ಲಿಸುವ ಸೌಲಭ್ಯವನ್ನು ನೀಡುತ್ತವೆ. ಅರ್ಜಿ ಸಲ್ಲಿಸುವಾಗ ವಯಸ್ಸಿನ ಪುರಾವೆಯಾಗಿ ಪಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್, ಅಂದ್ರೆ 55ರಿಂದ 60 ವರ್ಷದ ನಿವೃತ್ತಿ ವಯಸ್ಸಿನವರಿಗೆ ಇಲ್ಲಿ ನಿವೃತ್ತಿ ದಾಖಲಾತಿಗಳು, ಪಾಸ್ಬುಕ್ ಒಂದು ಜೆರಾಕ್ಸ್ ಮತ್ತು ಫೋಟೋಗಳು ಅಗತ್ಯವಾಗಿರ್ತವೆ. ಇವೆಲ್ಲವನ್ನು ಕೂಡ ತೆಗೆದುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ನಾಮಿನಿ ಸೌಲಭ್ಯ ಕೂಡ ಇದಕ್ಕೆ ಇರುತ್ತೆ ಅಂತಾನೆ ಹೇಳ್ಬಹುದು. ನೋಡಿ, 55 ವರ್ಷದಿಂದ 60 ವರ್ಷದೊಳಗೆ ನೀವು ಇರಬೇಕಂತ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ. ಮತ್ತೆ ನಿಮಗೆ 60 ವರ್ಷ ಆದ ನಂತರ ಇಲ್ಲಿ ನಿಮಗೆ ಬರೋಬ್ಬರಿ ₹20,000 ಹಣ ಪಿಂಚಣಿ ಜಮೆ ಆಗುತ್ತೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ ವೀಕ್ಷಕರೇ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಮತ್ತು ಕೆಳಗಡೆ ನಿಮಗೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಅದರ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚೆಕ್ ಮಾಡಿ ಒಂದ್ಸರಿ.